ಹಾಯ್ ಎಲ್ರಿಗೂ, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ತುಂಬ ದಿವಸಗಳ ನಂತರ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ದಿನ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಆಲ್ಮೋಸ್ಟ್ ಒಂದು 10 ಡೇಸ್ ಆಗೋಯ್ತೇನೋ ನಾನು ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇದು ಹಬ್ಬದ ವ್ಲಾಗ್ ಆಗಿರುತ್ತೆ. ಯುಗಾದಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಒಂದು ವ್ಲಾಗ್ ಇಷ್ಟ ಆಗುತ್ತೋ like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಯುಗಾದಿ ಹಬ್ಬದ ದಿವಸ ಹೇಗೆಲ್ಲ ಇತ್ತು ನಮ್ಮ ಮನೇಲಿ, ಹಬ್ಬನ ಯಾವ ರೀತಿ ಆಚರಿಸಿದ್ವಿ ಅಂತ ಎಲ್ಲನೂ ಕೂಡ ನೋಡೋಣ. ಸೊ ಫಸ್ಟ್ ಇಲ್ಲಿ ನಾನು ಮಾರ್ನಿಂಗ್ 5:30ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ, ಸೊ ದೇವ್ರ ಮನೆಗೆ ಎಲ್ಲನೂ ಕೂಡ ನೈಟೇ ರೆಡಿ ಮಾಡಿದ್ವಿ. ಅಂದರೆ ದೇವ್ರ ಸಾಮಗ್ರಿಗಳಾಗಿರ್ಬೋದು, ದೇವ್ರ ಫೋಟೋ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಸೊ ನೈಟೇ ಇಟ್ಟಿದ್ದೆ. ಆ್ಯಂಡ್ ಮಾರ್ನಿಂಗ್ ಎದ್ದು ಮತ್ತೆ ಫ್ರೆಶ್ ಅಪ್ ಆಗಿ ದೇವ್ರ ಮನೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇನ್ನೂ ಅಡುಗೆ ಕೂಡ ಮಾಡಿಲ್ಲ, ಸೊ ಅಡುಗೆ ಕಡೆ ಹೋಗಿಲ್ಲ. ಫಸ್ಟ್ ದೇವ್ರ ಮನೆಗೆ ರೆಡಿ ಮಾಡಿಬಿಡೋಣ ಅಂತ ಫಸ್ಟ್ ದೇವ್ರ ಮನೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ದೇವ್ರ ಮನೆಗೆಲ್ಲನೂ ಕೂಡ ರೆಡಿ ಮಾಡಿದೆ, ಸಿಂಪಲ್ಲಾಗಿತ್ತು. ಸೊ ಸಿಂಪಲ್ಲಾಗಿ ನಾನು ಯಾವಾಗಲೂ ಕೂಡ ದೇವ್ರ ಫೋಟೋಕ್ಕಾಗಿರ್ಬೋದು ಎಲ್ಲನೂ ಕೂಡ ರೆಡಿ ಮಾಡೋದು. ಜಸ್ಟ್ ಹಿಂಗೆ ಹಾರ ಹಾಕ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತೀನಿ ದೇವ್ರ ಫೋಟೋನ. ಸೊ ದೇವ್ರ ಮನೆಗೆಲ್ಲ ರೆಡಿ ಮಾಡಾದಮೇಲೆ ನಂತರ ನನ್ನ ಪುಟಾಣಿಗಳು ಕೂಡ ಎದ್ದಿದ್ರು. ಅವರು 6 o'clockಗೆಲ್ಲ ಎದ್ಬಿಟ್ರು. ಸೊ ಅವ್ರಿಗೊಂಚೂರು ಸೌಂಡ್ ಆಗ್ತಿದ್ದಂಗೆ ಮತ್ತೆ ಎದ್ದೊಳ್ಬಿಡ್ತಾರೆ. ಸೊ ಹಾಗಾಗಿ ಅವ್ರು ಎದ್ದಿದ್ರಲ್ಲ ಅಂದ್ಬಿಟ್ಟು ಇಲ್ಲಿ ಕಿಚನಿಗೆ ಬಂದು ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಇನ್ನು ನನ್ನ ಮಗ ಸ್ವಲ್ಪ ಸಮ್ಮರ್ ಆಗಿರೋದ್ರಿಂದ ನೈಟೆಲ್ಲ ಫ್ಯಾನು ಓಡುತ್ತೆ. ಸೊ ರೂಮಲ್ಲಿ ಸ್ವಲ್ಪ ಬೆಳಗ್ಗೆ ಎದ್ದಾಗ ಸುಸ್ತು ಅನಿಸುತ್ತೆ, ಹೊಟ್ಟೆಲಿ ಸಂಕಟ ಅನಿಸುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದೊಳ್ತಿದ್ದಂಗೆ ನಾನು ಸ್ವಲ್ಪ ವಾಟರ್ನ ಕೊಟ್ಬಿಟ್ಟು ಅವ್ರಿಗೆ, ಸೊ ನಾನು ಹಾಲನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಹಾಗಾಗಿ ಹಾಲನ್ನ ಕಾಯಕ್ಕಿಟ್ಟು ನಂತರ ಇಲ್ಲಿ ಏನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಯುಗಾದಿ ಹಬ್ಬಕ್ಕೆ ಊಟಕ್ಕೆ ಅಂದ್ಬಿಟ್ಟು ನಾನು ಒಬ್ಬಟ್ಟು ಮತ್ತು ಕಾಳುಗೊಜ್ಜು, ಕೋಸಂಬರಿ, ಒಬ್ಬಟ್ಟಿನ ಸಾಂಬಾರು, ರೈಸು ಈ ಥರ ಮಾಡಿಕೊಂಡೆ ಹಬ್ಬಕ್ಕೆ ಸಿಂಪಲಾಗಿ. ಸೊ ಶಿವರಾತ್ರಿ ಹಬ್ಬದ ದಿವಸನೂ ಸೇಮ್ ಹಬ್ಬದ ಊಟ, ಯುಗಾದಿ ಹಬ್ಬದ ಊಟನೇ ಮಾಡಿಬಿಟ್ಟಿದ್ದೆ. ಹೋಳಿಗೆ ಅಂತೆ ಮತ್ತು ಕಾಳುಗೊಜ್ಜು, ಕೋಸಂಬರಿ ಎಲ್ಲನೂ ಕೂಡ. ಸೊ ಸೇಮ್ ಅದೇ ಥರನೇ ಬೇಡ, ಸ್ವಲ್ಪ ಕಮ್ಮಿ ಇರಲಿ ಅಂದ್ಬಿಟ್ಟು ನಾನೇನೆ ಒಬ್ಬಟ್ಟು ಮತ್ತು ಕಾಳುಗೊಜ್ಜು, ಹೆಸರುಬೇಳೆ, ಜಸ್ಟ್ ಅನ್ನ ಸಾಂಬಾರು ಈ ಥರ ಮಾಡಿಕೊಂಡೆ. ಸೊ ಇವಾಗ ನಾನು ಕಾಳುಗೊಜ್ಜಿಗೆ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ಸೊ ಕಾಳುಗೊಜ್ಜನ್ನ ಸಿಂಪಲಾಗಿ ಮಾಡ್ತೀನಿ. ಸೊ ಹಾಗೆ ಹೇಳ್ತೀನಿ ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು. ಇನ್ನು ಕಾಳುಗೊಜ್ಜಿಗೆ ಇಲ್ಲಿ ನಾನು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ನಂತರ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿದು ಕೂಡ ಹಾಕ್ಬೋದು. ಸೊ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನಿಲ್ಲ, ಫ್ರೈ ಮಾಡ್ಕೊಳ್ಳೋಕ್ಕೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಶುಂಠಿ ಮತ್ತು ಚಕ್ಕೆ, ಲವಂಗ ಇಷ್ಟು, ಟೊಮೊಟೊ ಒಂದು ಹಾಕಿಬಿಟ್ಟು ಸೊ ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಟ್ರೆ ಇಷ್ಟನ್ನು ಕೂಡ ನೋಡಿ ಕಡಲೆ ಗಸಗಸೆ ಎಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಬೇಕು, ಜಾಸ್ತಿ ಬೇಡ. ಕಾಳುಗೊಜ್ಜಿಗೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಮಾಡೋ ಥರ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ತೀವಿ ಅದಕ್ಕಾದರೆ, ಇದಕ್ಕೆ ಸ್ವಲ್ಪ ಸ್ವಲ್ಪ ಕಮ್ಮಿನೇ ಇರಲಿ ಮಸಾಲೆ. ಚಕ್ಕೆ ಒಂದು ಅರ್ಧ ಇಂಚು, ಅಂದರೆ ಶುಂಠಿ ಒಂದು ಅರ್ಧ ಇಂಚು, ಬೆಳ್ಳುಳ್ಳಿ ಒಂದು ಗೆಡ್ಡೆಯಲ್ಲಿ ಒಂದು 8 ಎಸಳು, ಈ ಥರ ಒಂದೇ ಒಂದು ಈರುಳ್ಳಿ, ಒಂದು ಟೊಮೊಟೊ ಈ ಥರ ಹಾಕ್ಕೊಂಡು ಸ್ವಲ್ಪ ಪುದೀನ, ಅಂದರೆ ಸ್ವಲ್ಪ ಸ್ವಲ್ಪ ಸಾಕು, ಸ್ವಲ್ಪ ಪುದೀನ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಕಾಳು ಗೊಜ್ಜಿಗೆ ಒಂದೆರಡು ಬದನೆಕಾಯಿ ಮತ್ತು ಒಂದೆರಡು ಆಲೂಗೆಡ್ಡೆನ ಸಣ್ಣ ಕಟ್ ಮಾಡಿ ಇಟ್ಕೊಂಡೆ. ಹಾಗೆ ಅದನ್ನು ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸದ್ಯ ಅದು ತಣ್ಣಗಾಗೋಕ್ಕೆ ಇಟ್ಬಿಟ್ಟು ನಂತರ ಈ ಕಡೆ ನೋಡ್ತಾ ಇರ್ಬೋದು. ಸೊ ಈರುಳ್ಳಿ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ, ಅಂದರೆ ಸ್ವಲ್ಪ ಒಗ್ಗರಣೆಗೆ ಹಾಕೊಳ್ಳೋಣ ಅಂತ ಸಣ್ಣಗೆ ಹಚ್ಚಿಟ್ಕೊಂಡೆ. ನಂತರ ರುಬ್ಬಕ್ಕೆ ಕಾಯಿನೆಲ್ಲ ಪೀಸಸ್ ಮಾಡಿಟ್ಕೊಂಡೆ. ಅದನ್ನು ಒಂದು ಮಿಕ್ಸಿ ಆಡಿಸ್ಕೊಂಬಿಡ್ತೀನಿ ಒಂದು ಸಲ, ಯಾಕಂದರೆ ನಾನು ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಲ್ಲ, ಸೊ ಹಾಗಾಗಿ ಒಂದು ಸಲ ಹಾಗೆ ಮಿಕ್ಸಿ ಮಾಡಿಕೊಂಡೆ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಕುಕ್ಕರ್ಗೆ 3 ಲೀಟ್ರ್ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಂತರ ಅದಕ್ಕೆ ಸಾಸಿವೆ ಮತ್ತು ಈರುಳ್ಳಿ ಕರಿಬೇವನ್ನ ಹಾಕ್ಬಿಟ್ಟು ನಾನೇನು ಇಲ್ಲಿ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಚ್ಚಿಟ್ಕೊಂಡಿದ್ನ, ಸೊ ಅದನ್ನೆಲ್ಲ ತೊಳೆದ್ಬಿಟ್ಟು ಅದನ್ನು ಹಾಕ್ಕೊಂಡ್ರೆ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾಯಿದ್ದೀನಿ. ಆ್ಯಂಡ್ ಕಾಳಿಗೆ ನಾನು ಹಸುಂಡೆ ಕಾಳು, ಅವರೆಕಾಳು ಆ್ಯಂಡ್ ಕಡಲೆಕಾಳು, ಬಟಾಣಿ ಇಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟು ನೆನೆಸಿಟ್ಟಿದ್ದೆ ನೈಟೇನೆ, ಇಷ್ಟು ಹಾಕ್ಕೊತಾ ಇದ್ದೀನಿ. ಇನ್ನೇನಿಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡ್ಕೊಂಬೋದು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಆ್ಯಂಡ್ ನೋಡ್ತಾ ಇರ್ಬೋದು ನನ್ನ ಅಕ್ಕ ಕೂಡ ಬೆಳಗ್ಗೆನೇ ಫೋನ್ ಮಾಡಿದ್ಲು, ಮಾತಾಡ್ಕೊಂಡು ಹಾಗೆ ಮಾಡ್ಕೊತಾ ಇದ್ದೆ ಅಡುಗೆನ. ಆ್ಯಂಡ್ ನಾನು ಎಷ್ಟೋ ವ್ಲಾಗಲ್ಲಿ ಹೇಳಿದ್ದೀನಿ, habba ಅಂದಮೇಲೆ ನಾನು ಮಾರ್ನಿಂಗೇ ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ ಅಂತ. ಸೊ ಯುಗಾದಿ ಹಬ್ಬದ ದಿವಸ ಸ್ವಲ್ಪ ಲೇಟ್ ಆಯಿತು ಆ್ಯಕ್ಚುಲಿ. ಏಕೆ ಅಂದರೆ ಹೇಳಿದ್ನಲ್ಲ, ಲಾಸ್ಟ್ ಇಯರ್ ಯುಗಾದಿಗೆ ನಾನು ಪೂಜೆ ಎಲ್ಲ ಮಾಡಿದ್ಮೇಲೆ ಅಡುಗೆನ ಮಾಡಿಕೊಂಡೆ. ಸೊ ಈ ಸಲಿನೂ ಕೂಡ 6 ಗಂಟೆಗೆಲ್ಲ ದೇವ್ರ ಮನೆ ಎಲ್ಲ ರೆಡಿ ಆಯಿತು, ಪೂಜೆ ಕೂಡ ಮಾಡ್ಕೊಂಬಿಡ್ಬೋದಾಗಿತ್ತು. ಸೊ ನಾನು ಬೇಡ, ಒಬ್ಬಟ್ಟೆಲ್ಲ ಮಾಡಿಬಿಡೋಣ, ಹೇಗಿದ್ರೂ ದೇವ್ರ ಹತ್ರ ಒಬ್ಬಟ್ಟು ಇಕ್ಕಬೇಕು. ಸೊ ಹಾಗಾಗಿ ಅಡುಗೆ ಎಲ್ಲ ಮಾಡಿಕೊಂಡು ನಂತರ ನಾನು ಪೂಜೆ ಮಾಡೋಣ ಅಂದ್ಬಿಟ್ಟು ಸೊ ಇಲ್ಲಿ ಅಡುಗೆ ಮಾಡಿ ಇಡ್ತಾಯಿದ್ದೀನಿ. ಇನ್ನು ಪೂಜೆ ಎಲ್ಲ ಮಾಡಿಕೊಂಡು ಮತ್ತೆ ನಾವು ಅಡುಗೆ ಮಾಡಿಕೊಂಡು ತಿನ್ನೋಷ್ಟರಲ್ಲಿ 10 o'clock ಈ ಥರ ಆಗೋಗ್ಬಿಡುತ್ತೆ. ಹಬ್ಬದ ದಿವಸನೇ ಸ್ವಲ್ಪ ಲೇಟ್ ಆಯಿತು ಅಂದರೆ ಒಂಥರ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸೊ ಸಾರಿ ಫಸ್ಟು ಅಡುಗೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನೊಂದೇನು ಅಂದರೆ ನಾನು ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ, ಸದ್ಯ ಪೂಜೆ ಆಯ್ತಲ್ಲ ಅಂತ. ಆ್ಯಂಡ್ ರಜೆ ಇರುತ್ತಲ್ಲ ಇನ್ನೇನು ಹಸ್ಬೆಂಡ್ಗೆ ಮತ್ತು ಮಕ್ಕಳಿಗೆಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಅಡುಗೆ ಮಾಡೋಕ್ಕೂ ಸ್ಟಾರ್ಟ್ ಮಾಡಿಬಿಡ್ತೀನಿ. ಹಾಗಾಗಿ ಇರುತ್ತೆಲ್ಲ ಮಾಡ್ಕೊಂಬಿಡ್ತೀನಿ, ಇನ್ನು ಹಬ್ಬದ ದಿವಸ ಉಪವಾಸ ಇಡೋಕ್ಕಾಗುತ್ತೆ, ಮಕ್ಕಳಿಗೆಲ್ಲ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ ಬೆಳಗ್ಗೆನೇ ನಾನು ಪೂಜೆಗೆಲ್ಲ ರೆಡಿ ಮಾಡಿ ನಂತರ ಫಸ್ಟ್ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಕಾಳು ಗೊಜ್ಜಿಗೆ ನಾನು ಕಾಳು, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಏನು ಹಾಕಿ ಫ್ರೈ ಮಾಡಿಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಉಪ್ಪು ಮತ್ತು ಮಸಾಲೆಗೆ ನಾನು ಕಾಯಿ ಮತ್ತು ಏನು ಫ್ರೈ ಮಾಡಿ ಇಟ್ಕೊಂಡಿದ್ನೋ ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಅದನ್ನೆಲ್ಲ ಹಾಕಿ ನಂತರ ಅದಕ್ಕೇ 1 ಟೇಬಲ್ ಸ್ಪೂನು ಖಾರದ ಪುಡಿ, 2 ಟೇಬಲ್ ಸ್ಪೂನ್ ಧನಿಯಾ ಪುಡಿ. ಅದಕ್ಕಿಂತ ಕಮ್ಮಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಖಾರ ಆಗಬಾರ್ದು ಕಾಳು ಗೊಜ್ಜು.
ಸೊ ಹಾಗಾಗಿ ಅಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ನಂತರ ಅಲ್ಲಿ ನಾನೇನು ಕಾಳು ಮತ್ತು ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಇಟ್ಕೊಂಡು ನಂತರ ಮಸಾಲೆ ರುಬ್ಬಿ ಅದರೊಳಗೆ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಆ್ಯಡ್ ಮಾಡಿ, ಉಪ್ಪು ಕೂಡ ನೋಡ್ಕೊಂಡು ಆ್ಯಡ್ ಮಾಡಿಬಿಟ್ಟು ಸೊ 1-2 ವಿಷಿಲ್ ಕೂಗಿಸ್ಕೊಂಡ್ರೆ ಕಾಳುಗೊಜ್ಜು ರೆಡಿ ಆಗೋಗುತ್ತೆ. ಇನ್ನು ಆ ಕಡೆ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಆ್ಯಂಡ್ ಈ ಕಡೆ ಬೇವು ಬೆಲ್ಲ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಒಬ್ಬಟ್ಟಿನ ಸಾರು ಕೂಡ ರೆಡಿಯಾಗಿದೆ. ಸೊ ಇಷ್ಟು ಕೂಡ ರೆಡಿ ಆಯಿತು. ಇನ್ನು ಕೋಸಂಬರಿಗೊಂದು ರೆಡಿ ಮಾಡಿಬಿಟ್ರೆ ಸೊ ನೆಕ್ಸ್ಟ್ ನಾನು ರೆಡಿಯಾಗಿ ಪೂಜೆ ಮಾಡೋದು ಈ ಥರ. ಆ್ಯಂಡ್ ಮಕ್ಕಳು ಕೂಡ ಎದ್ದಿದ್ರು, ಅವ್ರಿಗೆಲ್ಲ ಹಾಲೆಲ್ಲ ಕೊಟ್ಟು ಅವರಿಗೆ ಎಣ್ಣೆ ತಿಕ್ಬಿಟ್ಟು ಸ್ನಾನ ಮಾಡ್ಸೋಣ ಅಂತ ನನ್ನ ಹಸ್ಬೆಂಡ್ ಕೂಡ ಸೊ ಹಾಲೆಲ್ಲ ಕುಡಿಸಿದ್ರು ಅವರಿಗೆ. ನಾನು ಹಾಲು ಕಾಯಿಸ್ಕೊಟ್ಟೆ, ಕುಡಿಸ್ತಾ ಇದ್ದಾರೆ. ಸೊ ಕುಡಿಸಿ ನಂತರ ಅವ್ರಿಗೆ ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ಎಣ್ಣೆ ತಿಕ್ಕಿ ಸ್ನಾನ ಮಾಡಿಸ್ಕೊಂಡು ಬರ್ತಾರೆ ಟೆರಸ್ ಮೇಲೆ ಹೋಗಿ. ಸೊ ಈ ಥರ. ಆ್ಯಂಡ್ ನಾನಿಲ್ಲಿ ಅಡುಗೆ ಎಲ್ಲ ಮಾಡಿಕೊಂಡು ಒಬ್ಬಟ್ಟೆಲ್ಲ ತಟ್ಟಿಟ್ಬಿಡೋಣ ಅಂತ ನಾನು ಒಬ್ಬಟ್ಟನ್ನ ಸ್ವಲ್ಪ ಕೂಡ ಮಾಡ್ಕೊಂಡಿದ್ದಷ್ಟೇ, ಸ್ವಲ್ಪ ಸ್ವಲ್ಪ ಅಂದರೆ ಒಂದು 17-18 ಈ ಥರ ಒಬ್ಬಟ್ಟಾಗಿತ್ತು, 17-18 ಆಗಿತ್ತು ಅಷ್ಟೇ. ಸ್ವಲ್ಪ ಚಿಕ್ಕ ಗ್ಲಾಸಲ್ಲಿ ಬೇಳೆ ಹಾಕ್ಕೊಂಡು ಒಬ್ಬಟ್ಟು ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟೆಲ್ಲ. ಸೊ ನಾನಿನ್ನು ಹೂರ್ಣ ಏನು ಕಿತ್ತಿಟ್ಕೊಳ್ಳೋದು ಅಂದ್ಬಿಟ್ಟು ಸೊ ಎಲ್ಲನೂ ಕೂಡ ತಟ್ಟಿಟ್ಬಿಡೋಣ ಅಂದ್ಬಿಟ್ಟು ತಟ್ಟಿಡ್ತಾಯಿದ್ದೀನಿ. ಇನ್ನು ಆಮೇಲೆ ಅಂದರೆ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡ್ಕೊಬೇಕಾಗುತ್ತೆ. ಸೊ ಇನ್ನು ಆಮೇಲೆ ಅಂದರೆ ಮತ್ತೆ ಒಬ್ಬಟ್ಟು ಏನಾನ ಬೇಕು ಅಂದರೆ ಸ್ಯಾರಿ ಮತ್ತು ಸ್ಯಾರಿ ಎಲ್ಲ ಎಣ್ಣೆ ಮಾಡ್ಕೊಂಡು ಮತ್ತೆ ಯಾಕೆ ಅಂದ್ಬಿಟ್ಟು ಸೊ ಫಸ್ಟೇ ಎಲ್ಲನೂ ಕೂಡ ತಟ್ಟಿ ಇಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರೋದು ನನ್ನ ಮಗಳಿಗೆ ಮತ್ತು ನನ್ನ ಮಗಂಗೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ ಅಂದರೆ ಹಾಲೇ ಕೊಡಬೇಕು. ಸೊ ಹಾಗಾಗಿ ನೈವೇದ್ಯಕ್ಕೆ ಅಂದ್ಬಿಟ್ಟು ಎರಡು ನನ್ನ ಹಸ್ಬೆಂಡ್ ಕೈಲಿ ಕೊಟ್ಬಿಟ್ಟು ಎತ್ತಿಟ್ಬಿಡು ದೇವ್ರ ಮನೆಗೆ ಅಂದ್ಬಿಟ್ಟು. ಸೊ ಆಮೇಲೆ ನನ್ನ ಮಕ್ಳಿಗೆ ಒಂದೊಂದು ಹಾಕ್ಕೊಟ್ಟೆ, ಅವ್ರು ಕೂಡ ತಿಂದರು ಈ ಥರ. ಇಷ್ಟೇ ಫ್ರೆಂಡ್ಸ್. ಸೊ ಒಬ್ಬಟ್ಟೆಲ್ಲ ರೆಡಿ ಆಯಿತು, ತುಂಬಾ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟೆಲ್ಲ. ಸೊ ಒಬ್ಬಟ್ಟು ಹೂರ್ಣನೂ ಅಷ್ಟೇ, ನಾನೇನು ಮಾರ್ನಿಂಗೇ ಮಾಡ್ಕೊಳಲ್ಲ, ನೈಟ್ ಮಾಡಿಟ್ಟಿರ್ತೀನಿ, ಬೆಳಗ್ಗೆ ಎದ್ದು ತಟ್ಕೊಳ್ಳೋದು ಈ ಥರ ಮಾಡ್ಕೊಂಬಿಡ್ತೀನಿ, ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ಇನ್ನು ಒಬ್ಬಟ್ಟೆಲ್ಲ ರೆಡಿ ಆಯಿತು. ಆ್ಯಂಡ್ ಕೋಸಂಬ್ರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೋಸಂಬ್ರಿಗೋಸ್ಕರ ನನ್ನ ಹಸ್ಬೆಂಡು ಕ್ಯಾರೆಟು ಮತ್ತು ಸೌತೆಕಾಯಿ, ತೆಂಗಿನ ತುರಿ ಎಲ್ಲನೂ ಕೂಡ ಹಚ್ಚಿಕೊಟ್ರು. ಸೊ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಅಡುಗೆ ಎಲ್ಲನೂ ಕೂಡ ರೆಡಿ ಆಯಿತು. ಆ್ಯಂಡ್ ನಾನು ಕೂಡ ರೆಡಿಯಾಗಿ ಪೂಜೆ ಮಾಡೋಣ ಅಂತ ಬಂದೆ. ಸೊ ದೀಪನ ಹಚ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಕ್ಕಳಿಗೆ ನನ್ನ ಹಸ್ಬೆಂಡು ಎಣ್ಣೆ ತಿಕ್ಕಿ ಸ್ನಾನ ಕೂಡ ಮಾಡಿಸ್ತಾ ಇದ್ದಾರೆ. ನಾನೇನು ಅಂದ್ಕೊಂಡೆ, ಸರಿ ಅವರು ಕೂಡ ಎಲ್ಲ ರೆಡಿ ಆಗಿಬಿಟ್ಟು ನಂತರ 4 ಜನನೂ ನಿಂತ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಬೇಡ, ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಆಲ್ರೆಡಿ 8:30 ಈ ಥರ ಆಗಿಬಿಟ್ಟಿತ್ತು ಪೂಜೆ ಮಾಡೋಷ್ಟರಲ್ಲಿ. ಸೊ ಇನ್ನು ಅವ್ರನ್ನೆಲ್ಲನೂ ಕೂಡ ಕರ್ಕೊಂಡು ಪೂಜೆ ಮಾಡೋಷ್ಟರಲ್ಲಿ ಇನ್ನು 9 o'clock 9:30 ಅವ್ರಿಗೆಲ್ಲ ರೆಡಿ ಮಾಡಿ ಮಾಡೋಷ್ಟರಲ್ಲಿ ಅಷ್ಟಾಗೋಗುತ್ತೆ ಅಂದ್ಬಿಟ್ಟು ಸೊ ನಾನಿಲ್ಲಿ ದೀಪ ಹಚ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಹುಡುಗರಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಎಣ್ಣೆ ಹಚ್ಚಿ. ಸೊ ಈ ಥರ ಆ್ಯಂಡು ದೀಪ ಎಲ್ಲ ಹಚ್ಚಿ ದೇವರಿಗೆ ಸಾಂಬ್ರಾಣಿನೆಲ್ಲ ಬೆಳಗಿ ಆ್ಯಂಡ್ ಮಂಗಳಾರತಿನ ಕೂಡ ಮಾಡ್ಕೊತಾ ಇದ್ದೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಸೊ ನಾನು ಮಂಗಳಾರತಿ ಮಾಡೋ ಟೈಮಿಗೆ ಕರೆಕ್ಟಾಗಿ ನನ್ನ ಮಗನಿಗೆ ಸ್ನಾನ ಆಯಿತು. ಅವನು ಸೀದಾ ದೇವ್ರ ಮನೆ ಒಳಗೆ ಬಂದುಬಿಟ್ಟ, ಇನ್ನೂ ಬಟ್ಟೆನೂ ಹಾಕ್ಕೊಂಡಿಲ್ಲ. ಸೊ ಈ ಥರ ಆ್ಯಂಡ್ ಅವನಿಗೆ ಕೂಡ ಕೊಡ್ತಾಯಿದ್ದೆ ನಾನು ಗಂಟೆನ ಬಾರ್ಸೋಕ್ಕೆ ಅಂದ್ಬಿಟ್ಟು, ನೀನೇ ಬಾರಿಸು ಮಗನೇ ಅಂತ. ಸೊ ಇನ್ನು ಈ ಥರ ಇತ್ತು. ಆ್ಯಂಡ್ ಪೂಜೆ ಎಲ್ಲ ಆಯಿತು. ಸೊ ನಮ್ಮ ಮನೆಯಲ್ಲಿ ugadihabba ಈ ರೀತಿ ಆಚರಿಸಿದ್ದು ತುಂಬಾ ಚೆನ್ನಾಗಿ ಕಾಣ್ತಿತ್ತು ದೇವ್ರ ಮನೆಯಲ್ಲಿ ದೇವ್ರನ್ನ ನೋಡೋಕ್ಕೆ. ಆ್ಯಂಡ್ ಬಾಗಿಲನ್ನ ನೋಡೋಕ್ಕಂತೂ ಇನ್ನೂ ಖುಷಿಯಾಗುತ್ತೆ. ಸೊ ಏನಂದರೆ ಹಸಿ ತೋರಣ ಆ್ಯಂಡ್ ಆ ಒಂದು ಬೇವಿನ ಸೊಪ್ಪಲ್ಲಿ ಏನು ಬಾಗಿಲಿಗೆ ಹಾಕಿರ್ತೀವೋ ಅದನ್ನೆಲ್ಲನೂ ನೋಡೋಕ್ಕೆ ಒಂಥರ ಕಳಿಯ. ಆ ಬಾಗಿಲಿಂದನೇ ಹಬ್ಬದ ವಾತಾವರಣ ಕಾಣ್ತಾ ಇರುತ್ತೆ ಎಲ್ಲರ ಮನೆ ಬಾಗಿಲಲ್ಲೂ. ಸೊ ತುಂಬಾ ಚೆನ್ನಾಗಿ ಕಾಣ್ತಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಆ ಹಸಿ ತೋರಣ ಕಟ್ಟಿರ್ತೀವಲ್ಲ ಮಾವಿನ ಎಲೆಯಲ್ಲಿ ಆಗಿರ್ಬೋದು ಆ್ಯಂಡ್ ಬೇವಿನ ಸೊಪ್ಪು ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಆ್ಯಂಡ್ ಈ ಥರ ಪೂಜೆನೂ ಕೂಡ ಚೆನ್ನಾಗಾಯಿತು. ಆ್ಯಂಡ್ ನನ್ನ ಮಗಳು ಸ್ನಾನ ಮಾಡ್ಕೊತಿದ್ದಾಳೆ, ಅವ್ರು ಬಂದ ಮೇಲೂ ಕೂಡ ಒಂದ್ಸಲ ಪೂಜೆನ ಮಾಡಿಸ್ತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ಒಂದು ರಂಗೋಲಿ ಕೂಡ ಹಾಕಿದ್ದೆ. ಬಟ್ ನನ್ನ ಮಗ ಅವನು ಬೆಡ್ಶೀಟ್ ಇಟ್ಕೊಂಡು ಆಟ ಆಡೋಷ್ಟರಲ್ಲಿ ಎಲ್ಲನೂ ಕೂಡ ಹರಿಸ್ಬಿಟ್ಟ. ಸರಿ ಅಂದ್ಬಿಟ್ಟು ಸಿಂಪಲ್ಲಾಗಿ ನಾನೇನು ಬಾರ್ಡ್ರು ಬಿಟ್ಟಿದ್ನೋ ಸೊ ಅದೇ ಇರಲಿ ಅಂದ್ಬಿಟ್ಟು ಅದನ್ನು ಅಳಿಸ್ಬಿಟ್ಟೆ. ಫುಲ್ಲು ಅಳಿಸೋಗ್ಬಿಟ್ಟಿತ್ತು, ಹಾಗಾಗಿ ಅಳಿಸ್ಬಿಟ್ಟೆ. ಆ್ಯಂಡ್ ಇನ್ನು ಇಲ್ಲಿ ನನ್ನ ಮಕ್ಳಿಗೂ ಕೂಡ ರೆಡಿ ಮಾಡಿ ಒಂದ್ಸಲ ಮತ್ತೆ ಅವ್ರಿಗೆ ಕುಂಕುಮನೆಲ್ಲ ಇಟ್ಟು ಮಂಗಳಾರತಿನ ಮಾಡ್ಕೊಂಡಿದ್ದು ಈ ಥರ ಮಾಡ್ಕೊಂಡ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಆ್ಯಂಡ್ ನನ್ನ ಮಗ ಸೂಪರಾಗಿ ಕಾಣ್ತಾಯಿದ್ರು ಹಬ್ಬದ ದಿವಸ ಅಂತೂ ತುಂಬಾ ಕ್ಯೂಟಾಗಿ ಕಾಣ್ತಿದ್ರು. ಆ್ಯಂಡ್ ನನಗಂತೂ ಹಬ್ಬದ ದಿವಸ ಅವ್ರನ್ನ ನೋಡೋಕ್ಕೆ ಒಂದು ಖುಷಿ, ನನಗಂತೂ ತುಂಬ ಇಂಟ್ರೆಸ್ಟ್ ಅವ್ರನ್ನ ರೆಡಿ ಮಾಡಬೇಕು, ಹಬ್ಬ ಬಂದರೆ ಸಾಕು ರೆಡಿ ಮಾಡಬೇಕು ಅಂತ ಈ ಥರ. ಸೊ ನಮ್ಮ ಮನೆಗೂ ಅಷ್ಟೇ, ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮಮ್ಮ ನಾವು 4 ಜನಕ್ಕೂ ಒಂದೇ ಥರ ಬಟ್ಟೆ ಹೊಂಚಿ ತುಂಬಾ ಚೆನ್ನಾಗಿ ನೈಟೇನೆ ನೈಲ್ ಪಾಲಿಷ್ ಅಂತೆ ಆ್ಯಂಡ್ ಮೆಹಂದಿ ಅಂತೆ ಈ ಥರ ಎಲ್ಲ ಹಾಕ್ಬಿಟ್ಟು ಆ್ಯಂಡ್ ಕಾಲ್ಗೆಜ್ಜೆ, ಹಬ್ಬಕ್ಕಷ್ಟೇ ಕಾಲ್ಗೆಜ್ಜೆ ಹಾಕ್ತಾಯಿದ್ರು. ಈ ಥರ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟೋರು ಅವರು. ಸೊ ಅದೆಲ್ಲ ನೆನಪಾಗುತ್ತೆ. ಆ್ಯಂಡ್ ಅಮ್ಮ ಮನೆಗೆ ನಮ್ಮ 4 ಜನಕ್ಕೂ ಒಂದೇ ಥರ ಬಟ್ಟೆ ಹೊಂಚಿರೋರು. ugadihabba ಬಂತು ಅಂದರೆ ಸಾಕು. ಆ್ಯಂಡ್ ವರ್ಷದಲ್ಲಿ 2 ಟೈಮು ಅಂತೂ ಫಿಕ್ಸು ಹೊಸ ಬಟ್ಟೆ ಅಂತೂ, ಅಂದರೆ ಯುಗಾದಿ ಹಬ್ಬದಲ್ಲಿ ಆ್ಯಂಡ್ ಊರಬ್ಬ ಅಂತ ಬರುತ್ತೆ ಅದರಲ್ಲಿ ಈ ಥರ ಫಿಕ್ಸ್ ಮಾಡಿ ಇಟ್ಕೊಂಡಿರೋರು ಹೊಸ ಬಟ್ಟೆ. ಆ್ಯಂಡ್ ಇಯರಿಂಗ್ಸ್ ಆಗಿರ್ಬೋದು, ಸರ ಆಗಿರ್ಬೋದು, ಬಳೆ ಆಗಿರ್ಬೋದು, ಈ ಥರ ಮ್ಯಾಚಿಂಗ್ ಮ್ಯಾಚಿಂಗು ಹುಡುಕಿರೋರು. ಆ್ಯಂಡ್ ಕಾಲ್ಗೆಜ್ಜೆ ಹಾಕ್ತಾರೆ ಅಂತ ನಮಗೂ ಖುಷಿಯಾಗೋದು ಹಬ್ಬಕ್ಕೆ. ಆ್ಯಂಡ್ ಮೆಹಂದಿ, ನೈಲ್ ಪಾಲಿಶ್ ಈ ಥರ ಎಲ್ಲ ಹಾಕೋರು ಅಂತ ನಮಗಂತೂ ಸಖತ್ ಖುಷಿಯಾಗೋದು. ಅದೆಲ್ಲ ನೆನಪಾಗುತ್ತೆ. ಸೊ ನನ್ನ ಮಗಂಗೂ ನನ್ನ ಮಗ್ಳಿಗೆ ಮಾತ್ರ ಮಿಸ್ ಮಾಡಲ್ಲ ಬಟ್ಟೆ ಅಂತೂ ಹಬ್ಬ ಹಬ್ಬಕ್ಕೂ. ಸೊ ಅವರಿಬ್ಬರು ಚೆನ್ನಾಗಿ ಕಾಣ್ತಾ ಇರ್ಬೇಕು ಮನೆಗೆ, ಆ ಥರ ನನಗೊಂದು ಆಸೆ ಅಷ್ಟೇ. ಸೊ ನನ್ನ ಮಗಳೂ ಅಷ್ಟೇ ಕ್ಯೂಟಾಗಿ ಕಾಣ್ತಾಯಿದ್ಲು. ಆ್ಯಂಡ್ ನನ್ನ ಮಗನೂ ಅಷ್ಟೇ ಬುಡ್ ಬುಡ್ಡಾಗಿ ಚೆನ್ನಾಗಿ ಕಾಣ್ತಿದ್ದ. ಆ್ಯಂಡ್ ಇನ್ನು ಮಂಗಳಾರತಿ ಎಲ್ಲ ಮಾಡಿ ನನ್ನ ಮಗ ನನ್ನ ಮಗಳಿಗೆ ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಕೊಟ್ಟು, ಸೊ ಬೇವು ಬೆಲ್ಲನೂ ಕೂಡ ಎಲ್ಲ ಕೊಟ್ಟು ತಿಂದರು. ಹೆಂಗೋ ನನ್ನ ಮಗಳೂ ತಿಂದಳು ಆ್ಯಂಡ್ ನನ್ನ ಮಗನೂ ಕೂಡ ತಿಂದ. ಸ್ವಲ್ಪ ಬೇವು ಆ್ಯಂಡ್ ಬೆಲ್ಲ ಈ ಥರ ಕೊಟ್ಟಿದ್ದಕ್ಕೆ ತಿಂದರು. ಇನ್ನು ನಾನು ಕೂಡ ನನ್ನ ಹಸ್ಬೆಂಡು ಇಬ್ಬರೂ ಕೂಡ ಬೇವು ಬೆಲ್ಲ ತಿಂದು ugadihabba ಈ ರೀತಿ ಆಚರಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು, ಸಿಂಪಲ್ ಆಗಾದರೂ ಸಖತ್ತಾಗಿತ್ತು. ಆ್ಯಂಡ್ ಇನ್ನು ಹಬ್ಬ ಎಲ್ಲ ಮುಗಿಸ್ಕೊಂಡು ನಂತರ ಏನು ಅಡುಗೆ ಮಾಡಿದ್ನೋ ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ನನ್ನ ಮಗ ಅಂತೂ ಸೂಪರಾಗಿದೆ ಅಂತ ಹೇಳ್ತಿದ್ದ ಒಬ್ಬಟ್ಟನ್ನ.
ಹೇಳೋದು.
ಸೂಪರ್ ಆಗತ್ತಪ್ಪ, ನೀನು ಸೂಪರಾಗಿ ಕಾಣ್ತಿದ್ಯಾ ಮಗನೇ. ಸಾಕ ಅಕ್ಕನ ಚೆನ್ನಾಗಿ ಕಾಣ್ತವಳ, ಅಪ್ಪನ ಅಮ್ಮನ.
ಸಾಕು, ಎಲ್ಲ ಸೂಪರ್ ಅಂತ.
ಒಬ್ಬಟ್ಟು ಸೂಪರ್ ಆಗದಂತೆ.
ಒಬ್ಬಿಟ್ಟು ಸೂಪರಪ್ಪ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಒಂದು 2 ಅವರ್ ಮನೇಲಿ ರೆಸ್ಟ್ ಮಾಡಿ ನಂತರ ಅಮ್ಮ ಮನೆಗೆ ಬಂದ್ವಿ. ಸೊ ಹಬ್ಬ ಅಂದಮೇಲೆ ಮನೆಯಲ್ಲೇ ರೆಡಿಯಾಗಿ ಕೂತಿರೋರಿಗೆ ಒಂದು ಸ್ವಲ್ಪ ಬೇಜಾರನ್ನೇ. ಸೊ ದೇವಸ್ಥಾನ ಅಥವಾ ಇಲ್ಲನ ಆಚೆ ಹೋಗಿ ಬರೋಣ ಅನ್ನಿಸ್ತಾ ಇರ್ತಿತ್ತು. ಹಬ್ಬ ಅಂದಮೇಲೆ ವರ್ಷಕ್ಕೊಂದು ಹಬ್ಬದಲ್ಲಿ ಬಾಗ್ಲು ಹಾಕೊಂಡು ಬರಬಾರ್ದು ನಿಜ. ಆದ್ರೂ ಹಬ್ಬ ಅಂದಮೇಲೆ ರೆಡಿಯಾಗಿ ಮತ್ತು ಅಮ್ಮ ಮನೆ ಹತ್ರ ಇತ್ತಲ್ಲ, ಸರಿ ಹೋಗಿ ಬರೋಣ ಅಂದ್ಕೊಂಡು ಇನ್ನು ಮಟನ್ ಊಟದ ದಿನ ಏನು ಬರೋ ಪ್ಲ್ಯಾನ್ ಇರಲಿಲ್ಲ. ಸೊ ಹಾಗೆ ಹಬ್ಬದ ದಿವಸ ನಾನು ಹೋಗಿ ಬರೋಣ. ಆ್ಯಂಡ್ ಪಪ್ಪ ಅಮ್ಮನೂ ಕೂಡ ಫೋನ್ ಮಾಡಿ ಕರೆದ್ರು ಬನ್ನಿ ಅಂತ ಈ ಥರ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಒಂದೆರಡು ಅವರ್ ಇದ್ದು ಮನೇಲಿ ಹೋಗೋಣ ಅಂದ್ಬಿಟ್ಟು ಅಮ್ಮ ಮನೆಗೆ ಬಂದಿದ್ದೀವಿ. ಅಮ್ಮ ಅಂತೂ ಸೂಪರಾಗಿ ರಂಗೋಲಿ ಬಿಡಿಸಿದ್ರು. ಸೊ ಅದರಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಂಡ್ ಇನ್ನು ಇಲ್ಲಿ ಪಪ್ಪನೂ ಕೂಡ ಮನೇಲಿದ್ದರು, ಅಮ್ಮನೂ ಕೂಡ ತುಂಬಾ ಸಖತ್ತಾಗಿ ಕಾಣ್ತಾಯಿದ್ರು ಹಬ್ಬದ ದಿವಸ. ಸೊ ಈ ಥರ ನನಗಂತೂ ಅಮ್ಮ ಮನೆ ಮುಂದೆ ರಂಗೋಲಿ ನೋಡಿ ಸಖತ್ ಖುಷಿ ಆಯಿತು. ಅಮ್ಮಂಗಂತೂ ರಂಗೋಲಿ ಎಲ್ಲ ಸಖತ್ ಇಂಟ್ರೆಸ್ಟು, ಚೆನ್ನಾಗಿ ಬರೀತಾರೆ ರಂಗೋಲಿ ಎಲ್ಲ. ಸೊ ಅವರಿಂದನೇ ನಾವು ಕಲ್ತಿರೋದು ರಂಗೋಲಿ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಎಲ್ಲನೂ ಕೂಡ ಅಮ್ಮನ ನೋಡೇ ಕಲ್ತಿರೋದು. ಸೊ ತುಂಬಾ ಚೆನ್ನಾಗಿ ಬರೆದಿದ್ರು ರಂಗೋಲಿ ಮಾತ್ರ ಹಬ್ಬದ ದಿವಸ, ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಬಂದರೆ ಈ ನನ್ನ ಮಗ ಪುಟಾಣಿ ನನ್ನ ಮಗನಿಗೆ ಹರಳೆಣ್ಣೆನ ಹಚ್ಬಿಟ್ಟು ನನ್ನ ತಂಗಿ ಬಿಟ್ಟಿದ್ಲು. ಸೊ ನನ್ನ ತಂಗಿ ಮನೆಗೆ ಬಂದು, ನಮ್ಮ ಮನೇಲಿ ಇದ್ಲಲ್ಲ, ಸೊ ಅಮ್ಮ ಮನೆಗೆ ಬಂದು ಒಂದು ವಾರ ಆಯಿತು. ಅದ್ರದ್ದು Vlog ಇತ್ತು, ಸೊ ಲೇಟಾಗಿ ಬರುತ್ತೆ. ನನಗೆ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ, ಅಂದರೆ ಯುಗಾದಿ ಹಬ್ಬದ ಕೆಲಸ ಈ ಥರ ಒಂದು ವಾರದಿಂದ ಫುಲ್ಲು ಬ್ಯುಸಿ, ಹಬ್ಬದ ಕ್ಲೀನಿಂಗ್ ಹಿಡ್ಕೊಂಡು. ಸೊ ನಾನು ಯಾವುದೂ Vlog ಮಾಡ್ಕೊಂಡಿಲ್ಲ, ಕ್ಲೀನಿಂಗ್ Vlog ಆಗಿರ್ಬೋದು ಏನೂ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ನಾನು Vlog ಕೂಡ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಒಂದು ವಾರದ ಮುಂಚೆ ತಂಗಿ ಮನೆಗೆ ಬಂದ್ಲು, ಅಮ್ಮ ಮನೆಗೆ ಹೋದ್ಲು, ಅದ್ರದ್ದು Vlog ಇದೆ, ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟು. ಸೊ ಇನ್ನು ಇಲ್ಲಿ ನೋಡ್ತಾ ಇರೋದು ಪಪ್ಪನೂ ಕೂಡ ಇದ್ದರು, ಎಲ್ಲರ ಕೈಲೂ ಮಾತಾಡಿಕೊಂಡು ಪಪ್ಪಂಗಂತೂ ಮೊಮ್ಮಕ್ಳನ್ನ ನೋಡಿ ತುಂಬಾ ಖುಷಿ ಆಯಿತು, ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ಸೊ ಈ ಥರ.
ಹಾಂ,
ನಮ್ ಲಾರಿನು
ಚೆನ್ನಾಗಿ ಕಾಣ್ತವಳ.
ಹಾ, ಚೆನ್ನಾಗದಲ್ಲ. ಸೂಟ್ ಎಲ್ಲನೇ ಎಲ್ಲ ಚಿನ್ಮಯಿ ತಮ್ಮಯ್ಯ.
ನುಂಗ್ದೇನೋ ಒಬ್ಬಟ್ಟು.
ಆಯ್ತು, ಅಲ್ಲಿ ಎರಡನೇ ರೌಂಡ್, ಮೂರನೇ ರೌಂಡು.
ಎಲ್ಲ ಬಾಳೆಲೆ ತಿಂತೀನಿ ಅನ್ಬಿಟ್ಟು ಎಲ್ಲ ಬಾಳೆಲೆ ಇಟ್ಕೊಂಡಿದ್ದೀರ ಅಷ್ಟೇ.
ನೋಡಾಕ್ತೀನಿ. ನೀನು ಜೋಡಿ ಜೋಡಿನೇ ಕೈ ಬೀಳೋದು ಎತ್ಕೊಂಡ್ಬಿಡು ಹಾಗೆ.
ಒಂಟಿ ಒಂಟಿ ಅವನ್ಗೋಯ್ತಲ್ಲಿ.
ಮಾಡಿದ್ದೀನಿ ಮಾಡಿದ್ದೀನಿ.
ತಾಯಿ ಆಡಲ್ವಾ? ಒಂಟಿ ಸಿಂಗಲ್ ಒಂಟಿ, ನೀವು ಕೈ ಚೇಂಜ್ ಆಗಕ್ಕೆ.
ಏ, ಇಬ್ರು ಒಂದೇ ಹಾಕ್ಬೇಕು ಪಪ್ಪಂಗೆ ಇಕ್ಕೋನು.
ಹಾಂ, ಇಬ್ರು ಜೋಡಿ ಹಾಕಿದ್ರೆ ನಾನು ಒಂಟಿ ಹಾಕೊಂಡ್ಬಿಡ್ತೀನಿ, ನನಗೆ ಲಾಭ ಮಾಡೋದು ಅಷ್ಟೇ.
ಹಾ, ಹಂಗೆ.
ಹಾಂ, ಯಾವ?
ಒಂದೇ ಕಟ್ಬೇಕು, ಒಂದೇ ತರ ಕಟ್ಬೇಕು.
ಹಾಂ
ಬೇಡ, ನೀವಿಬ್ರು ಒಂದೇ ಕಟ್ಕೊಳ್ಳಿ, ನಾನು ಜಡಕ್ಕೆ ಇರ್ತೀನಿ.
ಹಾಂ, ಆಡು ಹಾಕಮ್ಮ ನೀನು.
ಹಾಂ
ಹಂಗಲ್ಲ ಕಣ.
ಇಬ್ರಿಗೂ ಕೊಡ್ತೀನಿ ನೀನು.
ಹಾಂ, ಕೊಡ್ತೀನಿ.
ಈಗ ಒಂದು ಕೆಲಸ ಮಾಡಮ್ಮ, ನೀನೇನಮ್ಮ?
ಎಷ್ಟೆಷ್ಟು ಹಾಕ್ತೀಯ? 10 ರೂಪಾಯಿ ತಾನೇ ಹಾಕೋದು.
ನೀನೇನಮ್ಮ ಈಗ? ನೀನೇನು?
ಹಾಂ, ನೀನು ಒಂಟಿನಾ?
ನೀ ಒಂಟಿನಾ? ಇದು ನೀ ಒಂಟಿ ತಾನೆ? ಜೋಡಿ.
ಕೊಡಿ.
ಕೊಡು, 10 ರೂಪಾಯಿ ಕೊಡು.
ನಾನು ಇರೋದು
ನೀನೇ ಹಾಕ್ತೀಯ.
ಏ ಇಲ್ಲ, ಆ ಥರ ಇಲ್ಲ. ಹಾಂ.
ನಾವ್ ಹಾಕದ್ ನಡಿ ನೀನು.
ಹಂಗ ಹಿಂಗ್ ಬರ್ಬೇಕಾ?
ಹಾ.
ಹಾ, ನೀನು ಔಟ್ ಆದ್ಮೇಲೆ ನಾವ್ ಹಾಕೋದಿನ್ನ.
ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಕಾಯಿ.
ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ. ಸೊ ನಾನು ಬಂದು ಮನೆಗೆ ಸ್ವಲ್ಪ ಹೊತ್ತು ಪಪ್ಪ ಅಮ್ಮಂತವೆಲ್ಲ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತಕ್ಕೊಂಡು ಆ್ಯಂಡ್ ನೆಕ್ಸ್ಟ್ ಆಟ ಆಡೋಕೆ ಕೂತ್ಕೊಂಡ್ವಿ ನಾನು, ನನ್ನ ತಮ್ಮ, ಪಪ್ಪ. ನಾವು ವರ್ಷ ವರ್ಷ ಮಿಸ್ ಮಾಡಲ್ಲ, ಹೋದ ವರ್ಷವೂ ಕೂಡ ಮಿಸ್ ಮಾಡಲಿಲ್ಲ. ಆ್ಯಂಡ್ ನಾನು ಮನೇಲಿದ್ದಾಗೂ ಅಷ್ಟೇ, ಮದುವೆಗಿಂತ ಮುಂಚೆ ಪಪ್ಪ ನಾನು ಎಲ್ಲನೂ ಕೂಡ ಆಡ್ತಾಯಿದ್ವಿ, ಅಮ್ಮ ಅಕ್ಕಂದಿರು ಎಲ್ಲರೂ ಕೂಡ. ಸೊ ಆ ಒಂದು ಆಟನ ಆಡಿದ್ರೇ ಒಂಥರ ಚಂದ ಹಬ್ಬದ ದಿವಸ. ಸೊ ಹಾಗಾಗಿ ಆಟ ಆಡ್ತಾಯಿದ್ವಿ. ಆ್ಯಂಡ್ ಚೌಕ ಬರಲ್ಲ, ಅಂದರೆ ಚೌಕದಲ್ಲೇ ಸೊ ಕಟ್ಟಿ ಕಾಸು ಕಟ್ಟಿ ಆಡೋದು ತುಂಬಾ ಚೆನ್ನಾಗಿತ್ತು. ಸೊ ನಾನಂತೂ ಫಸ್ಟೆಲ್ಲ ಫುಲ್ಲು ಸೋತೋದೆ. ಆ್ಯಂಡ್ ಅದೇ ದುಡ್ಡು ನಂದು ವಾಪಸ್ ಬಂತು, ಎಲ್ಲನೂ ಪಪ್ಪಂದು ಸೇರಿ ನನ್ನ ತಮ್ಮಂದು ಸೇರಿ ಎಲ್ಲ ದುಡ್ಡು ನನಗೆ ಬಂತು. ಸಖತ್ ಖುಷಿ ಆಯಿತು. ಆ್ಯಂಡ್ ಆಟ ಆಡಿಕೊಂಡು ಒಂದು 2 ಅವರ್ ಆಟ ಆಡಿದ್ವಿ. ಆ್ಯಂಡು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಸೊ ಈ ಥರ ಇತ್ತು ಹಬ್ಬದ ದಿವಸ. ಅಂತೂ ಆಟ ಆಡದೆ ಮಿಸ್ ಮಾಡ್ಕೊಳಕ್ಕೆ ಆಗಲ್ಲ, ಅದು ಹಬ್ಬನೇ ಅನಿಸಲ್ಲ. ಸೊ ಒಂದು ಆಟ ನನ್ನ ಚೌಕಾಬಾರ ಆಗಿರ್ಬೋದು ಅಥವಾ ಕ್ಯಾರಮ್ಮು ಮತ್ತು ಲೂಡೋ, ಈ ಥರ ಒಂದಷ್ಟು ಆಟ ಆಡಿದ್ರೇ ಒಂದು ಹಬ್ಬಕ್ಕೆ ಒಂದು ಕಳಿಯ. ಸೊ ಹಾಗಾಗಿ ಮನೆ ಹತ್ರ ಆಟ ಆಡೋದಂತೂ ಪ್ಲ್ಯಾನ್ ಇರಲಿಲ್ಲ. ಹಾಗಾಗಿ ಅಮ್ಮ ಮನೆಗೆ ಬಂದಿದ್ದು, ಪಪ್ಪ ಇರ್ತಾರೆ ಹೆಂಗಿದ್ರು ಆಟ ಆಡೋದಂಗೂ ಆಗುತ್ತೆ ಆ್ಯಂಡ್ ಹಬ್ಬಕ್ಕೂ ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಆಟ ಆಡಿಕೊಂಡು. ಸೊ ನಂತರ ಇಲ್ಲಿ ನನ್ನ ತಂಗಿನ ನೋಡ್ತಾ ಇರ್ಬೋದು, ಅವಳು ಪಾಪಕ್ಕೆ ಸ್ನಾನ ಮಾಡಿಸ್ಕೊಂಡು ಅವಳದು ಒಂದು ಪ್ಲ್ಯಾನ್ ಇದೆ. ಅಂದರೆ 5 ಮಂತ್ಸ್ದು ಶಿವರಾತ್ರಿ ಹಬ್ಬಕ್ಕೆ ಬಿದ್ದಿದ್ದು ಕರೆಕ್ಟಾಗಿ. ಶಿವರಾತ್ರಿ ಹಬ್ಬದ ಥೀಮ್ ಇಟ್ಕೊಂಡು 5 ಮಂತ್ಸ್ದು ಬೇಬಿ ಫೋಟೋಶೂಟ್ನ ಮಾಡಿಕೊಂಡ್ಳು. ಅಂದರೆ ಶಿವರಾತ್ರಿ ಹಬ್ಬದ ಥೀಮ್ ಇಟ್ಕೊಂಡು. ಸೊ ಇವಾಗ 6 ಮಂತಿಗೆ ಬಿದ್ದಿದೆ, 6 ಮಂತ್ ಕಂಪ್ಲೀಟಾಗಿ 7 ಮಂತಿಗೆ ಬಿದ್ದಿದೆ. ಸೊ 6 ಮಂತಿಂದ ಮಾಡಬೇಕು ಅಂದ್ಬಿಟ್ಟು ಯುಗಾದಿ ಹಬ್ಬಕ್ಕೆ ಕರೆಕ್ಟಾಗಿ ಬಂದಿದೆ. ಸೊ ಹಾಗಾಗಿ ಯುಗಾದಿ ಹಬ್ಬದ ಥೀಮ್ ಇಟ್ಕೊಂಡು ಮಾಡೋಣ, ಹೋಗಬೇಡಿ ಅಂತ ಹಿಂಸೆಕ್ಕಿದ್ಲು. ನೀನು ಇರಕ್ಕ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅವಳು ಮಾಡಿದ್ದು 6 o'clockಗೇನೋ, ಅದ್ರದ್ದು ಫೋಟೋಶೂಟು. ಸರಿ ಅಂದ್ಬಿಟ್ಟು ಅಲ್ಲಿವರೆಗೂ ಇದ್ದು ಮಾಡ್ಕೊಂಡಿದ್ದು ಈ ಥರ. ಆ್ಯಂಡ್ ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಆಟ ಆಡಿಕೊಂಡು. ಪಪ್ಪ, ನಾನು, ನನ್ನ ತಮ್ಮನೂ ಅವನ ಹತ್ರ ಇದ್ದಿದ್ದು ದುಡ್ಡು ಹೋಗ್ಸ್ಕೊಂಡ. ಆ್ಯಂಡ್ ನಮ್ಮ ಪಪ್ಪನ ಹತ್ರ ಇದ್ದಿದ್ದು ದುಡ್ಡು ನನ್ನ ಹತ್ರನೇ ನನ್ನ ಹತ್ರ ಬಂತು. ನಂದು ಎಲ್ಲ ಫುಲ್ ಹೊರ್ಟೋಯ್ತು ಫಸ್ಟು, ಆಮೇಲೆ ಮತ್ತೆ ನನಗೆ ಬಂತು ಎಲ್ಲನೂ. ಸರಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ನಾನು ತೋರಿಸ್ತೀನಿ, ಇಲ್ಲಿ ನೋಡ್ತಾ ಇರ್ಬೋದು ನನ್ನ ತಂಗಿ ಯಾವ ರೀತಿ ರೆಡಿ ಮಾಡಿದ್ದಾಳೆ ಅಂತ ಯುಗಾದಿ ಹಬ್ಬಕ್ಕೆ. ಈ ಕಡೆ ಪ್ಲೇಟಲ್ಲಿ ಒಬ್ಬಟ್ಟು, ಕೋಸಂಬರಿ, ಆಲೂಗಡ್ಡೆ ಪಲ್ಯ ಆ್ಯಂಡ್ ಬೇವು ಬೆಲ್ಲ ಆ್ಯಂಡ್ ಅಲ್ಲಿ ತೋರಣ ಎಲ್ಲ ಅವಳೇ ಒಂಥರ ರೆಡಿ ಮಾಡಿದ್ಲು ಯೂಟ್ಯೂಬಲ್ಲಿ ನೋಡಿಕೊಂಡು. ಗಂಟೆ ಬರುತ್ತಲ್ಲ ಆ ಶೇಪಲ್ಲಿ ತೋರಣನ ಕಟ್ಟಿದ್ಲು, ತುಂಬ ಚೆನ್ನಾಗಿ ಕಾಣ್ತಿತ್ತು. ಅದನ್ನೆಲ್ಲ ಪೋಣಿಸ್ಬಿಟ್ಟು ಹಾಕಿದ್ದಾಳೆ ಹಿಂಗೆ. ಆ್ಯಂಡ್ ಆ ಕಡೆ ಈ ಕಡೆ ಬೇವಿನ ಸೊಪ್ಪು ಇಕ್ಕಿದ್ದಾಳೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಬಾಸ್ ಕೂಡ ರೆಡಿ ಆದರು, ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ. ಆ್ಯಂಡ್ ಎಲ್ಲೋ ಎಲ್ಲೋ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಡ್ರೆಸ್ ಹಾಕಿದ್ದಾಳೆ. ನಾನು ಹೇಳ್ತಾ ಇದ್ದೆ ಶಲ್ಯ ಪಂಚೆ ಹಾಕಬೇಕಾಗಿತ್ತು, ತುಂಬಾ ಚೆನ್ನಾಗಿ ಕಾಣ್ತಿದೆ, ಯುಗಾದಿ ಹಬ್ಬಕ್ಕೆ ಸೂಟ್ ಆಗೋದು ಅಂತ. ಬಟ್ ಅವಳು ಬುಕ್ ಮಾಡಿಲ್ಲ ಅಂತ, ಬಟ್ ಬಂದಿಲ್ಲ ಕರೆಕ್ಟ್ ಟೈಮ್ಗೆ. ಸೊ ಹಾಗಾಗಿ ಈ ಥರ ಟೀ ಶರ್ಟ್ ಆ್ಯಂಡು ಜೀನ್ಸ್ ಚಡ್ಡಿ ಇತ್ತಂತೆ ಹೊಸದು. ಸರಿ ಅಂದ್ಬಿಟ್ಟು ಅದನ್ನೇ ಹಾಕಿ ಮಾಡ್ತಾಯಿದ್ದಾಳೆ. ತುಂಬಾ ಕ್ಯೂಟಾಗಿ ಕಾಣ್ತಿದ್ದೆ ಆ್ಯಂಡ್ ಚೆನ್ನಾಗಿ ಕಾಣ್ತಿತ್ತು, ಫೋಟೋ ಎಲ್ಲ ಸಖತ್ತಾಗಿ ಬಂದಿತ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದು. ಸೊ ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್, ಯುಗಾದಿ ಹಬ್ಬದ್ದು ಸೆಲೆಬ್ರೇಷನ್ ಹೇಗಿತ್ತು ನಮ್ಮ ಮನೆಗೆ ಅಂದ್ಬಿಟ್ಟು. ಸೊ ತುಂಬ ಲೇಟಾಗೋಯ್ತು ವ್ಲಾಗ್ಸ್ನ ಅಪ್ಲೋಡ್ ಮಾಡೋದು. ಆ್ಯಂಡ್ ಸಾರಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋಲಿ.